ರಾಜಧಾನಿ ಬೆಂಗಳೂರಿನ ಮಾಗಡಿ ರಸ್ತೆಯಲ್ಲಿ ಮಹಿಳೆ ರಂಪಾಟವನ್ನ ಮಾಡಿದ್ದಾಳೆ. ಬೈಕ್ನಲ್ಲಿ ಹಿಂದೆ ಕೂತಿದ್ದಂತಹ ಮಹಿಳೆ ಹೆಲ್ಮೆಟ್ ಹಾಕಿರಲಿಲ್ಲ. ಈ ಸಂದರ್ಭದಲ್ಲಿ ಟ್ರಾಫಿಕ್ ಪೊಲೀಸರ ಜೊತೆ ಮಹಿಳೆ ಗಲಾಟೆಯನ್ನ ಮಾಡಿಕೊಂಡಿದ್ದಾಳೆ. ರಾಜಧಾನಿ ಬೆಂಗಳೂರಿನ ಮಾಗಡಿ ರಸ್ತೆಯಲ್ಲಿ ಮಹಿಳೆ ರಂಪಾಟ ಮಾಡಿರುವಂತಹ ಘಟನೆ ನಡೆದಿದೆ. ಬೈಕ್ನಲ್ಲಿ ಹಿಂದೆ ಕೂತಿದ್ದಂತಹ ಮಹಿಳೆ ಹೆಲ್ಮೆಟ್ ಹಾಕಿರಲಿಲ್ಲ. ಹೆಲ್ಮೆಟ್ ಹಾಕದಿದ್ದಕ್ಕೆ ಬೈಕನ್ನ ತಡೆದಿದ್ರು ಪೊಲೀಸರು. ಫೈನ್ ಕಟ್ಟುವಂತೆ ಹೇಳಿದ್ದಕ್ಕೆ ಪೊಲೀಸರ ಜೊತೆ ಜಟಾಪಟಿ ಜಗಳವನ್ನ ಮಾಡಿದ್ದಾಳೆ. ದಂಡವನ್ನ ಚೆಕ್ ಮಾಡಿದಾಗ ಬಾಕಿ ಹದಿನೈದು ಸಾವಿರ ಫೈನ್ ಬೆಳಕಿಗೆ ಬಂದಿದೆ. ನಾನು ಫೈನ್ ಕಟ್ಟೋದಿಲ್ಲ ಅಂತ ಹೇಳಿ ಮಹಿಳೆ ಗಲಾಟೆಯನ್ನ ಮಾಡಿ ಅಲ್ಲಿಂದ ಹೋಗಿದ್ದಾಳೆ. ಸದ್ಯ ಹೆಲ್ಮೆಟ್ ರಹಿತ ಚಾಲನೆ ಬಗ್ಗೆ ಪೊಲೀಸರು ಕೂಡ ಫೈನ್ ಅನ್ನ ಹಾಕ್ತಾ ಇದ್ದಾರೆ. ಎಸ್, ಗಮನಿಸ್ತಾ ಇರ್ಬೋದು. ಬೆಂಗಳೂರಿನ ಮಾಗಡಿ ರಸ್ತೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಯಾರೆಲ್ಲ ಹೆಲ್ಮೆಟ್ ಹಾಕಿಲ್ಲ ಅವರನ್ನ ತಡೆದು ವಿಚಾರಣೆ ಮಾಡ್ತಾ ಇದ್ರು. ಫೈನ್ ಹಾಕುವ ಕೆಲಸವನ್ನ ಪೊಲೀಸ್ ಇಲಾಖೆ, ಟ್ರಾಫಿಕ್ ಪೊಲೀಸರು ಮಾಡ್ತಾ ಇದ್ರು. ಅದೇ ರೀತಿಯಾಗಿ ಓರ್ವ ಮಹಿಳೆ ಕೂಡ ಬಂದಿದ್ದಾಳೆ, ಅವರನ್ನ ತಡೆದಿದ್ದಾರೆ. ಆಗ ಚೆಕ್ ಮಾಡಿದ್ದಾರೆ ಎಷ್ಟು ಫೈನ್ ಇದೆ ಅಂತ ನೋಡಿದ್ರೆ ಹದಿನೈದು ಸಾವಿರ ರೂಪಾಯಿ ಫೈನ್ ಇತ್ತಂತೆ. ಅದನ್ನು ಕಟ್ಟಿಲ್ಲ, ಜೊತೆಗೆ ರಂಪಾಟವನ್ನು ಕೂಡ ಮಾಡಿದ್ದಾಳೆ. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ಅಜಯ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅಜಯ್, ಒಂದು ಕಡೆ ಟ್ರಾಫಿಕ್ ಪೊಲೀಸರ ಕೆಲಸವನ್ನ ಮೆಚ್ಕೋಬೇಕಾಗುತ್ತೆ, ಅದೇ ಸಂದರ್ಭದಲ್ಲಿ ಮಹಿಳೆಯ ಗಲಾಟೆ ಕೂಡ ಯಾಕೆ ಅಂತ ಪ್ರಶ್ನೆ ಬರುತ್ತೆ. ಎಕ್ಸಾಕ್ಟ್ ಆಗಿ ನಿನ್ನೆ ಏನ್ ನಡೆಯಿತು ಅಂತ ಹೇಳಿ ಘಟನೆ.
ಖಂಡಿತವಾಗ್ಲೂ ಮಹೇಶ್, ಏನಂದ್ರೆ ನಿನ್ನೆ ಸಂಜೆ ಸುಮಾರು ನಾಲ್ಕು ಗಂಟೆ ಸುಮಾರಿಗೆ ನಡೆದಿರುವಂತಹ ಘಟನೆ ಇದು. ಅಂದ್ರೆ ಮಾಗಡಿ ರಸ್ತೆ ಏನಿದೆ ಅಲ್ಲಿ ಪೊಲೀಸರು ಏನು ಚೆಕಿಂಗ್ ಮಾಡುವಂತ ಸಂದರ್ಭದಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಏನು ಚೆಕಿಂಗ್ ಮಾಡುವಂತ ಸಂದರ್ಭದಲ್ಲಿ ಅವರು ಮಹಿಳೆ ಬರ್ತಾ ಇರ್ತಾರೆ, ಅವರು ಹೆಲ್ಮೆಟ್ ಅನ್ನು ಧರಿಸಿರ್ತಾರೆ. ಆದ್ರೆ ಹಿಂದೆ ಕೂತಿದ್ದಂತಹ ಸವಾರ ಏನಿರ್ತಾರೆ ಅವರು ಹೆಲ್ಮೆಟ್ ಅನ್ನ ಧರಿಸಿರೋದಿಲ್ಲ. ಆಗ ಅದನ್ನ ಪೊಲೀಸರು ಅದನ್ನ ನಿಲ್ಸಿ ಏನು ಪ್ರಶ್ನೆಯನ್ನ ಮಾಡ್ತಾರೆ, ದಂಡವನ್ನ ಕಟ್ಟೋದಕ್ಕೂ ಕೂಡ ಹೇಳ್ತಾರೆ. ಆದ್ರೆ ಆ ಮಹಿಳೆ ಅಲ್ಲಿ ರಂಪಾಟವನ್ನ ಮಾಡಿರುವಂತದ್ದು ಪೊಲೀಸರ ಜೊತೆ. ನಾನು ಯಾವ ಕಾರಣಕ್ಕೋಸ್ಕರವಾಗಿ ಇಲ್ಲಿ ಆ ಏನೋ ಫೈನ್ ಅನ್ನ ಕಟ್ಟಬೇಕು ಅನ್ನೋ ಮಾತನ್ನು ಕೂಡ ಅವ್ರು ಹೇಳಿರುವಂತದ್ದು. ಆನಂತರ ಆ ಒಂದು ನಂಬರ್ ಪ್ಲೇಟ್ ಅನ್ನ ನಂಬರ್ ಚೆಕ್ ಮಾಡಿದಂತ ಸಂದರ್ಭದಲ್ಲಿ ಗೊತ್ತಾಗತ್ತೆ ಅಲ್ಲಿ ಹದಿನೈದು ಸಾವಿರದಷ್ಟು ಫೈನ್ ಅವರ ಬೈಕ್ ಮೇಲೆ ಇದೆ ಅಂತ ಹೇಳಿ. ಆಗ ಅದನ್ನಾದ್ರೂ ಕಟ್ಟಿ, ಇಲ್ಲ ಇದನ್ನಾದ್ರೂ ಕಟ್ಟಿ ಅಂತ ಹೇಳಿ ಹೇಳಿದಂತ ಸಂದರ್ಭದಲ್ಲಿ ಆ ಮಹಿಳೆ ಮಾತಿನ ಚಕಮಕಿಗೂ ಕೂಡ ಮುಂದಾಗ್ತಾರೆ, ಪೊಲೀಸರ ಜೊತೆನೆ ವಾಗ್ವಾದಕ್ಕೂ ಕೂಡ ಮುಂದಾಗಿರುವಂತದ್ದು. ಆನಂತರ ಪೊಲೀಸರು ಕೂಡ ಎಷ್ಟೇ ಹೇಳಿದ್ರು ಕೂಡ ಸಾಕಷ್ಟು ಗಲಾಟೆ ಮಾಡಿ ಅಲ್ಲಿ ಇದ್ದಂತಹ ಏನೋ ಸಾರ್ವಜನಿಕರ ಜೊತೆನೂ ಕೂಡ ರಂಪಾಟವನ್ನ ಮಾಡಿರುವಂತದ್ದು. ಆನಂತರ ಪೊಲೀಸರು ಕೂಡ.
ಬೈಕ್ ಸೈಡಿಗೆ ಹಾಕಿ ನೀವು ಅಂತ ಹೇಳಿ ಹೇಳ್ದಂತ ಸಂದರ್ಭದಲ್ಲಿ ಆಕೆ ಅಲ್ಲಿ ಪೊಲೀಸರ ಕಣ್ ತಪ್ಪಿಸದೆ ಅಲ್ಲಿಂದ ಪರಾರಿಯಾಗಿರುವಂತದ್ದು. ಇನ್ನು ಹದಿನೈದು ಸಾವಿರ ಫೈನ್ ಇರೋದು ಐನೂರ ಆದ್ರೂ ಕಟ್ಟಿ ಅಂತ ಹೇಳಿದ್ರೆ ಅದನ್ನು ಸಹ ಆ ಮಹಿಳೆ ಕಟ್ಟದೆ ಅಲ್ಲಿಂದ ಎಸ್ಕೇಪ್ ಆಗಿರುವಂತದ್ದು. ಇನ್ನು ಇಂತಹ ಘಟನೆಗಳು ಇಂದ ಸಾಕಷ್ಟು ಪೊಲೀಸರ ಮೇಲೂ ಒಂದ್ ರೀತಿ ನೆಗೆಟಿವ್ ಆಗಿರುವಂತದ್ದು. ಯಾಕಂದ್ರೆ ಮೊನ್ನೆ ಮಂಡ್ಯದಲ್ಲಿ ನಡೆದಂತಹ ಘಟನೆ ಇದೆ, ಅದನ್ನು ಕೂಡ ಗಮನಿಸಿ ಏನೋ ಈಗಾಗಲೇ ಹಿರಿಯ ಅಧಿಕಾರಿಗಳು ಕೂಡ ಸೂಚನೆಗಳನ್ನ ಕೂಡ ಕೊಟ್ಟಿರುವಂತದ್ದು, ಸರಿಯಾದ ರೀತಿಯಲ್ಲಿ ನಡ್ಕೋಬೇಕು ಸಾರ್ವಜನಿಕರ ಜೊತೆ ಅಂತ ಹೇಳಿ. ಆದ್ರೆ ಸಾರ್ವಜನಿಕರು ಈ ರೀತಿಯಾಗಿ ಮಾಡಿದ್ರೆ ಏನ್ ಮಾಡ್ಬೇಕು ಅಂತ ಹೇಳಿ ಕೆಲವೊಂದು ಪೊಲೀಸರವರಿಗೆ ಕೂಡ ಈಗಾಗಲೇ ಪ್ರಶ್ನೆಯನ್ನು ಸಹ ಕೇಳ್ತಾ ಇರುವಂತದ್ದು. ಇನ್ನು ಆ ಮಹಿಳೆ ಯಾವುದೇ ರೀತಿಯಾಗಿ ಹಣ ಕಟ್ಟದೆ ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇರುವಂತದ್ದು. ಮಹೇಶ್.
ಧನ್ಯವಾದ ಅಜಯ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.